RCB ವಿರುದ್ಧ ಸೋತ ನಂತರ ಲೆನ್ನಿಂಗ್ UP captain ಅವರು ಏನೆಲ್ಲ ಹೇಳಿದ್ರು ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಮ್ಮ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಒಂದು ಕಡಿಮೆ ಸ್ಕೋರನ್ನು ಕಲೆ ಹಾಕಿತ್ತು. ಇನ್ ಕೇಸ್ ನಾವು 160ರ ಮೇಲೆ ಒಂದು ಟಾರ್ಗೆಟ್ ಅನ್ನ ನೀಡಿದ್ರೆ ಈಸಿಯಾಗಿ ಡಿಪೆಂಡ್ ಮಾಡ್ಬೋದಾಗಿತ್ತು. ಬಟ್ ನಮ್ಮ ಬ್ಯಾಟ್ಸ್ಮನ್ಸ್ಗಳು ಬೇಗ ಬೇಗನೆ ವಿಕೆಟ್ ಅನ್ನ ನೀಡಿರೋದ್ರಿಂದ ನಾವು ಈ ಒಂದು ಮೊತ್ತವನ್ನು ಡಿಪೆಂಡ್ ಮಾಡೋಕೆ ಸ್ವಲ್ಪ ಕಷ್ಟ ಆಯಿತು. ಪ್ರಮುಖವಾಗಿ RCB ಓಪನರ್ಸ್ಗಳನ್ನ ಆರಂಭದಲ್ಲೇ ಕಟ್ಟಾಕಬೇಕಾಗಿತ್ತು. ಪವರ್ ಪ್ಲೇನಲ್ಲಿ ಎರಡು ವಿಕೆಟ್ ಅನ್ನ ತೆಗಿಬೇಕಾಗಿತ್ತು. ಆಗ ಈಸಿಯಾಗಿ ಮೊಮೆಂಟಮ್ ಅನ್ನ ಶಿಫ್ಟ್ ಮಾಡಿ ಕಂಪ್ಲೀಟ್ ಆಗಿ ಪಂದ್ಯವನ್ನ ಗೆಲ್ಬಹುದಾಗಿತ್ತು. ಬಟ್ ಆರಂಭದ ಓಪನರ್ಗಳಾದ ಗ್ರೇಸ್ ಹ್ಯಾರಿಸ್ ಅವರು ತುಂಬಾನೇ ಸ್ಫೋಟಕ ಇನ್ನಿಂಗ್ಸ್ ಅನ್ನ ಕೊಟ್ಟರು. ನಮ್ಮ ಬಾಲರ್ಸ್ಗಳು ಮೊಮೆಂಟಮ್ ಅನ್ನ ಕಳೆದುಕೊಂಡ್ರು, ತುಂಬಾನೇ ಎಕ್ಸ್ಪೆನ್ಸಿವ್ ಆದ್ರು. ಹೀಗಾಗಿ ನಾವು ಈ ಒಂದು ಪಂದ್ಯವನ್ನು ಸೋಲಕ್ಕೆ ಕಾರಣವಾಯಿತು. ಸ್ಮೃತಿ ಮಂಧಾನ ಅವರು ನಾನ್ ಸ್ಟ್ರೈಕ್ ಎಂಡಲ್ಲಿ ತುಂಬಾನೇ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ರು. ಇನ್ ಕೇಸ್ ಅವ್ರನ್ನ ಕಟ್ಟಾಕಿದ್ರೆ ಖಂಡಿತವಾಗ್ಲೂ ಪಂದ್ಯದ ಗತಿಯನ್ನು ನಾವು ಚೇಂಜ್ ಮಾಡ್ಬೋದಾಗಿತ್ತು. ಬಟ್ ಇದು ನಮಗೆ ಬ್ಯಾಡ್ ಲಕ್ ಇತ್ತು. ಇವತ್ತು ನಮ್ಮ ಆಟಗಾರರು, ತುಂಬಾ ಆಟಗಾರರು ಕಳಪೆ ಪರ್ಫಾರ್ಮೆನ್ಸ್ ಅನ್ನ ತೋರಿದ್ರು. ಹೀಗಾಗಿ ನಾವು ಪಂದ್ಯವನ್ನ ಸೋಲ್ಬೇಕಾಯಿತು ಅಂತ ಲನ್ನಿಂಗ್ ಅವರು ಪಂದ್ಯ ಸೋತ ನಂತರ RCB ಬಗ್ಗೆ ಮತ್ತೆ ಅವರ ಒಂದು ತಂಡದ ಬಗ್ಗೆ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗುವಂತೆ. Thank you.